ಇದು ಬೌರಿ. ನಾಡಗಡಿಗಳ ದಾಟಿ ಬಂದರೆ ಆಹಾರದಲ್ಲಿಯೇ ಎಷ್ಟೊಂದು ವೈವಿಧ್ಯತೆ. ಇಂದಿನ ಉಪಹಾರ ಬೌರಿಯ ವಿಶೇಷತೆಗಳಿಗೆ ಖುಷಾಮದ.
ಭಾರತವು ತನ್ನೊಡಲಿನ ವಿವಿಧ ಆಚಾರ ವಿಚಾರ, ಭಾಷೆ, ಸಂಸ್ಕೃತಿ ಜೊತೆಗೆ ಆಹಾರ ಪದ್ಧತಿಯಲ್ಲಿಯೂ ವೈವಿಧ್ಯತೆಯನ್ನು ಹೊಂದಿ ಸಂಪನ್ನಗೊಂಡಿದೆ. ಇಂದು ನಾವು ಉತ್ತರ ಪ್ರದೇಶದ ವಿಶೇಷ ಖಾದ್ಯ ಬೌರಿಯನ್ನು ಸವಿದೆವು. ರುಚಿಯಷ್ಟೇ ಇದರ ಪಾಕಶೈಲಿಯೂ ವಿಭಿನ್ನ. ಗೋಧಿ ಹಿಟ್ಟನ್ನು ಕಲಸಿಟ್ಟು ಆಕಾರ ನೀಡಿ ಜೋಡಿಸುವುದು ಮೊದಲ ವಿಧಾನ.
ನಂತರ ಒಲೆಯ ಮೇಲೆ ಸಾಲಾಗಿ ಜೋಡಿಸಿಟ್ಟು ಸುಡುವ ಮೂಲಕ ಬೌರಿ ತಯಾರುಗೊಳ್ಳುತ್ತದೆ. ಒಂದಲ್ಪವೂ ಎಣ್ಣೆಯ ಅಂಶ ಬಳಸದೇ ಇರುವುದೇ ಇದರ ಆರೋಗ್ಯದ ಗುಟ್ಟು. ಒಣಹುಲ್ಲು ಕಲಸಿ ತಯಾರಿಸಿದ ಗ್ರಾಮೀಣ ಶೈಲಿಯ ಸೌದೆ ಇದರ ಪ್ರಮುಖ ಇಂಧನ.
India, the land of flavours. ಭಾಷೆ, ಸಂಸ್ಕೃತಿ, ಆಚಾರಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿರುವ ಭಾರತ ಆಹಾರದಲ್ಲಿಯೂ ಯಥಾಸ್ಥಿತಿ ಪಾಲಿಸಿಕೊಂಡು ಬಂದಿದೆ. ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದ ಖಾದ್ಯ ವೈವಿಧ್ಯತೆಗಳಿವೆ.
ಆಲೂಗಡ್ಡೆ ಪಲ್ಯದೊಂದಿಗೆ ಬೆರೆತು ಬಿಸಿ ಬಿಸಿ ಬೌರಿ ಟೇಬಲಿಗೆ ಬರುತ್ತದೆ. ಜೊತೆಗೆ ರುಚಿಗಾಗಿ ಒಂದಲ್ಪ ಮೂಲಂಗಿ ಸಲಾಡ್. ದಿನಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು, ಗ್ರಾಮಸ್ಥರು ಇದರ ನಿತ್ಯ ಗ್ರಾಹಕರು. ಕೈಗೆಟಕುವ ಬೆಲೆಯೇ ಅವರನ್ನು ಇಲ್ಲಿಗೆ ತಲುಪಿಸುತ್ತದೆ. ಈ ರೀತಿ ವಿವಿಧತೆಯಲ್ಲಿ ಏಕತೆಯೇ ಭಾರತದ ಜೀವಾಳ. ಇದನ್ನು ಇನ್ನೆಷ್ಟು ಇಲ್ಲವಾಗಿಸಲು ಶ್ರಮಿಸಿದರೂ ಈ ವೈವಿಧ್ಯ ಭಾರತದಲ್ಲಿ ಅದು ಅಸಾಧ್ಯ.
ಪ್ರತಿ 100 ಮೈಲಿಗೆ ಇಲ್ಲಿನ ಆಚಾರ ವಿಚಾರಗಳು ರೂಪಾಂತರಗೊಳ್ಳುತ್ತದೆ ಎಂಬ ಮಿರ್ಜಾ ಗಾಲಿಬರ ಮಾತು ಎಷ್ಟೊಂದು ಅರ್ಥಪೂರ್ಣ. ಅಂತೆಯೇ ಆಹಾರ ಪದ್ಧತಿಯು ವೈವಿಧ್ಯಗೊಳ್ಳುತ್ತಿರುತ್ತದೆ ಎಂಬುದು ನನ್ನ ಅನಿಸಿಕೆ. ಖುದಾ ಹಾಫಿಸ್.